Hi guys, welcome to my YouTube channel. ಇವತ್ತು
ಹಾಸನಾಂಬ ದೇವಸ್ಥಾನಕ್ಕೆ ಬಂದಿದ್ದೀವಿ ಹಾಸನಕ್ಕೆ ನಾವು. ರಶ್ ಇದೆ ಮಾತ್ರ ತುಂಬ. ದೇವಸ್ಥಾನ ಚೆನ್ನಾಗೈತೆ, ಇಷ್ಟ ಆಯ್ತು ನನಗೆ.
ದಯವಿಟ್ಟು ಕೂಪನ್ ಇಟ್ಟವ್ರನ್ನ ಹಂಗೆ ಬರಬೇಡಿ. ಈ ಕೂಪನ್ ಮುಂದೆ ಬನ್ನಿ, ಖಾಲಿ ಇದೆ ನೋಡಿ.
ಹಾಸನ ಮುಗಿಸ್ಕೊಂಡು ಗೈಸ್ ನಾವು ಬಂದಿದ್ದೇನೆ ಹಿಮಾಲ್ ಗೋಪಾಲ್ ಸ್ವಾಮಿ ಬೆಟ್ಟಕ್ಕೆ. ನೇಚರ್ ಅಂತೂ ಗೈಸ್ ಸಖತ್ತಾಗೈತೆ ಮಾತ್ರ. ಅರಣ್ಯ ಪ್ರದೇಶದಲ್ಲಿರೋ ದೇವಸ್ಥಾನ. ಫಾರ್ ಫಸ್ಟ್ ಟೈಮ್ ನಾನು ಹೋಗ್ತಿರೋದು. ಇಲ್ಲಿಗೆ ಹೋಗೇ ಇರಲಿಲ್ಲ. ಹೋಗ್ಬೇಕು ಹೋಗ್ಬೇಕಂತ ಅನ್ಕೋತಾನೆ ಇದ್ದೆ. ಆಮೇಲೆ ಆಂಟಿ ಹೋಗೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಿದ್ದಾಳೆ. ನೋಡ, ಸಖತ್ತಾಗೈತೆ ಪ್ಲೇಸು. ನಂಗೆ ತುಂಬ ಇಷ್ಟ ಆಯಿತು ನೋಡ್ತಾ ಇದ್ರೆ. ಗೈಸ್, ಅಲ್ಲಿ ಆನೆ ಐತೆ ಮಾತ್ರ. ಪಾಪ ಬಸ್ ಡ್ರೈವರ್ ಅಂತ ತುಂಬ ಒಳ್ಳೆಯವ್ರು ಮಾತ್ರ. ಯಾಕಂದರೆ ಎಷ್ಟೊಂದು ಕಡೆ ಆನೆಗಳು ಸಿಕ್ಕಿದ್ರು ಪಾಪ ನಿಲ್ಲಿಸಿ ನಿಲ್ಲಿಸಿ ತೋರಿಸ್ಕೊಂಡು ಕರ್ಕೊಂಡು ಹೋಗ್ತಿದ್ದಾರೆ ಗೈಸ್.
ಇವತ್ತು ನಾವು ಎಲ್ಲಿಗೆ ಬಂದಿದ್ದೀವಿ ಅಂದರೆ ಹಿಮಾಲ್ ಗೋಪಾಲ್ ಸ್ವಾಮಿ ಬೆಟ್ಟಕ್ಕೆ ಬಂದಿದ್ದೀವಿ. ದರ್ಶನ ಎಲ್ಲ ಮುಗಿಸ್ಕೊಂಡು ಆಚೆ ಬಂದಿದ್ದೀವಿ ಗೈಸ್.
ಇದೇ ದೇವಸ್ಥಾನ ಗೈಸ್, ನೋಡ್ಕೊಳ್ಳಿ ಹೆಂಗೈತೆ ಅಂತ. ಮುಂದೆಯಿಂದ ಆಮೇಲೆ ತೋರಿಸ್ತಾಳೆ.
ಇವ್ರುಗಳ ಜೊತೆ ನಾನು ಬಂದಿದ್ದೀನಿ ಗೈಸ್.
ನೀನು ಎಷ್ಟು ಗಲಾಟೆ ಓದ್ತೆ ಅಲ್ವಾ?
ಸಾಲಿ.
ಏನ್ ಬೇಕು ನಿನ್ಗೆ?
ಏನ್ ಬೇಕು ನಿಂಗೆ?
ಲೂಸಾ?
ಲೂಸಾ?
ಹುಚ್ಚ?
ಹುಚ್ಚ?
ಕಪ್ಪಲ್ಗೆ ಹಾಕಿದ್ರೆ?
ಕಪ್ಪಲ್ಗೆ ಹಾಕಿದ್ರೆ?
ಹತ್ಕೊ ಹೋಗ್ಬೇಕು ಆಚೆಗೆ.
ಹತ್ಕೊ ಹೋಗ್ಬೇಕು ಆಚೆಗೆ.
ನಾಟಕ ಚೆನ್ನಾಗಿ ಆಡ್ತಿದ್ಯಾ?
ನಾಟಕ ಚೆನ್ನಾಗಿ.
ಮುಚ್ಕೊಂಡೋಗ್ ಬರೋದು. ಕೊಡಲ್ಲ.
ಕಾನು.
ಕೊಡಲ್ಲ.
ವೈಷ್ಣವಿಗೆ ಮಹತಿ ಹೊಡಿತಾಳೆ ಗೈಸ್. ಅವರಿಬ್ರು ಆಟ ನೋಡಿ.
ಆಟ ಮಾಡ್ತೀಯಾ?
ಕೈ ಕೈ.
ಇಟ್ಕೊಳ್ಳೆ ನೋಡ್ದ. ಇಲ್ಲಿ ಆಟ ಇವಳು ಮಾಡ್ತಾಳೆ, ಗೌತೋಟ ಮಾಡ್ತಾಳ. ಗೌತೋಟ ಮಾಡ್ತಾಳ.
ಗೌತು ಹೊಡಿಬೇಕು ನೀನು.
ಹೌದು.
ಅವ್ನ್ ಮನೆ ಆದ್ಮೇಲೆ.
ಹಂಗೆ ಮಾಡ್ಬೇಕಾ?
ಕಣ್ಣಿಗೆ ಆಮೇಲೆ ದಸಿಯಮ್ಮ ನೋಡಿ ಫ್ಲಾಶ್.
ಚುಚ್ಬಿಟ್ಟಿ. ಹಾಯ್ ಮಾಡು, ಹಾಯ್.
ಬಾ, ಹೇಳ್ಕೊಡ್ತೀನಿ. ಹಾಯ್ ಗಾಯ್ಸ್ ಏನು ಹೇಳು. ಹಾಯ್ ಗಾಯ್ಸ್, ನನಗೆ ಹೆಂಗ ಹಾಯ್ ಮಾಡು ಅದಕ್ಕೆ.
ಹಾಯ್.
Welcome to ಹೇಳು. ನಾನು ಹೇಳ್ದಂಗೆ ಹೇಳೋದು. ನೀ ಕಡ್ಡಿ ಕೊಡ್ತೀನಿ ಹೇಳೀಗ. ಪೆನ್ಸಿಲ್ ಕೊಡ್ತೀನಿ, ಚಿಕ್ಕ ಪೆನ್ಸಿಲ್. Welcome to ಹೇಳ್ಬಿಡು ಅದಕ್ಕೀಗ. Welcome to YouTube channel.
ಬಂಗಾರ ಬಂಗಾರ.
ಹೇಳ್ ಕೇಳಲ್ವಾ? ಹಂಗಾರೆ ಚಿಕ್ಕ ಪೆನ್ಸಿಲ್ ಕೊಡೋಣ ನಿಂಗೆ.
ಚಿಕ್ಕ ಪೆನ್ಸಿಲ್ ಬೇಕಾ? ಅವಳಿಗೆ, ಪಿಂಕಿಗೆ.
ನಂಗಲ್ಲ, ಅವಳು ಹಠ ಮಾಡೋದು ಅವಳು, ನಾನು ಅವಳು ತಾನೆ ಹಠ ಮಾಡೋದು.
ಅವಳು ಅವಳು ಅವಳು.
ಯಾರು ಜಾಸ್ತಿ ಫೋನ್ ನೋಡೋದು? ನಾನು ಅವಳು, ಅವಳು ತಾನೆ. ಹೊಡಿ ಅವಳಿಗೆ ಫೋನ್ ನೋಡ್ತೀಯ?
ಅವಳು ಅವಳು.
ಲಕ್ಸಿ, ಏನು ಮಾಡ್ತಾಯಿದ್ಯೆ? ಏನು ತುರಿತಿದ್ಯೆ? ಕಾಯಿ. ಅದು ಕಾಯಿಯ ಕೊಬ್ಬರಿನಾ? ಮತ್ತು ಕಾಯಿ ಅಂದೆ.
ಲಕ್ಷಿತ್ಗೆ ಕೆಮ್ಮಂತ ಹೇಳ್ಬಿಟ್ಟು ಗಾಯ್ಸ್, ಅವನಿಗೆ ಸೊಪ್ಪು ಇತ್ತವ್ರೆ, ಅದಕ್ಕೆ ಅಷ್ಟು ಹಠ ಮಾಡ್ತವನೆ.
ಅಯ್ಯೋ, ಆ ಗಂಡ.
ಕೈ ಹಿಡ್ಕೊಳ್ರಿ.
ಅಲ್ಲಿ ಬತ್ತು, ಅತ್ತೆ ಬತ್ತು, ಅತ್ತೆ ಬತ್ತು. ಅವಳೇ ಕುಡಿತಾನಂತಲ್ಲ, ಕುಡ್ಸ್ರಿ.
ಲವಿತು ನಿಂಗೊಸಿ ಕೊಪ್ಪ, ಲವಿತು ಕೊಪ್ಪ ನಿಂಗೊಸಿಯ. ಏನು ಬಿಡ ಸುಮ್ಮನೆ ಕತ್ತಾನ ಅದನ್ನೇ ಎಲ್ಲ ಆಲಿ ಕತ್ತ ಸುಮ್ಮನೆ ಕೈ ಬಾಯಿ ಸುಮ್ಮನೆ ಕೊಪ್ಪ ಆಯ್ತು. ಇನ್ನು ಕೆಂಪು ಇಲ್ಲ ಸುಮ್ಮನೆ ಹೊಡಿಮ ಬೋಂಗೆ ಸಿಟ್ಟೆ ಓದ್ಬಿಡ್ತೆ.
ಅವನ್ ಸೀರೆ ಕಣ್ಣ ಮುದವಿ. ಏನ್ ಹೊಟ್ಟೆ ಉರಿಸ್ತೀನಿ ನಮ್ನ? ಏನ್ ಚೆಂಗ್ಳು ಗಡ್ಡೆ ಎತ್ಬಿಟ್ಟೋಳೆ ನೇತ್ರ. ಸೀರೆ ಹೋಯ್ತು.
ತುಳಿಬೇಡ್ರಿ ಪಿಂಕಿ ತಕ್ಕ. ನನಗೆ ಇಬ್ರು ಅದಾಗಿ ಇಸ್ಕೊಂಡ ಬಟ್ಟೆ ಅಂತ ಸುಮ್ಮನೆ ತೆಗಿ. ಯಾಕೆ ತಲೆ ತಿಂದಿರಿ ಬಂದಿ?
ಸೀರೆ ಹೋಯ್ತು.
ಸೀರೆ.
ಸೀರೆ, ರೇಷ್ಮೆ ಸೀರೆ ಅದು.
ಇಬ್ರಿಗೂ ಹೆಂಗ್ ಕೊಡ್ತೀನಿ ಗೊತ್ತಾ ಈಗ?
ನಾನೇನು ಮಾಡಿಲ್ಲ ನಿನ್ ಮಗನೇ.
ತಲೆ ಹೊಡ್ಸ್ಕೊಂಡ್ರೆ ಮಾತ್ರ.
ಕೊಲೆ. ಅಲ್ಲಿ ಮಮ್ಮಿ ಹೊಸ ಡ್ರೆಸ್ ಕಂಡು ಒಮ್ಮೆ ಇಕ್ಕಿರ ಅವಳು.
ಲಕ್ಷಿತ್ನ ಆಟ ಆಡೋಕ್ಕೋಸ್ಕರ ಹಸಿನ ಮೇಲೆ ಕೂರಿಸ್ತಾರೆ ಗಾಯ್ಸ್.
ಈಗ ನೀನೊಂದಾನೆ ಫ್ರೆಂಡ್, ನಿನ್ನ ಬೆನ್ ಮೇಲೆ ನಾನು ಫ್ರೆಂಡ್ ಅಂತ ಸಾಂಗ್ ಹೇಳ್ತಾರೆ.
ಈಗ ನೀನು
ಹೆಂಗಾಯ್ತು ತಿಮ್ಮ?
ಒಂದೇ ಒಂದು ರೌಂಡ್ ಹಾಕ್ತೀನಿ ಇಲ್ಲೇ ನಮ್ಮ ಟಿಕೆಟ್ ಒಳಗೆ.
ಹೇಳ.
ಯಾರಿಗೂ ಹಾಡಿನ ಸಾಲಿನಲ್ಲಿ.
ಅಯ್ಯಪ್ಪ,
ಅಯ್ಯೋ, ನಮ್ಮ ಲಕ್ಷ್ಮಿ ಲಗಿನ ಏನ್ ನಗ ಇದು.
ಅಲ್ಲಿ ಹೂವಿನ ಕಾಡು.
ಅಯ್ಯೋ ಲವಿ.
ಅಳ್ಬೇಡ ಕಣೆ, ವರ್ಷಕ್ಕೆ ನಮ್ಮ ಕಡೆ ರೋಡೆಲ್ಲ ಕಿತ್ತೋಗೈತೆ.
ಏನಿಲ್ಲ, ಇನ್ನೇ ಅಷ್ಟು ದೂರ ಹೋಗ್ಬಿಡ ಬಾ.
ನಾನು ಇವ್ರುಗಳ ಜೊತೆ ಸೇರ್ಕೊಂಡು ಆಟಾಡ್ತೀನಿ ಚೈಲ್ಡ್ ಥರ. ನಮ್ಮ ಲಕ್ಷಿತ್ ಬಂದ್ರೇ ಹಿಂಗೆಲ್ಲ ಆಟ ಆಡೋದು ಅವನ ಜೊತೆ ಮಾತ್ರ. ಇವನ ಜೊತೆ ಆಟ ಆಡೋದು ಏನೋ ಒಂಥರ ಚಂದ ನಮಗೆ.